Thank you so much. ಇಲ್ಲೆಲ್ಲರೂ ಬಂದು, ಆಟೋದವ್ರು ಬಂದು ಸಿನಿಮಾಗೆ ಸಪೋರ್ಟ್ ಮಾಡಿದ್ದಕ್ಕೆ. ಆಟೋವ್ರಿಗೆ ಇಷ್ಟ ಆಗ್ಬಿಟ್ರೆ ಯಾರಿಗೆ ಇಷ್ಟ ಆಗಿಲ್ಲ ಹೇಳಿ? ಹಾ, ನೀವೆಲ್ಲ ಬಿಡುವು ಮಾಡಿಕೊಂಡು ಈ ಸಮಯದಲ್ಲಿ ಆ್ಯಕ್ಚುಲಿ ನಿಮ್ಮ ಬಿಸ್ನೆಸ್ ಬಿಟ್ಟು ನೀವು ಇಲ್ಲಿ ಬಂದು ನಮ್ಮ ಸಿನಿಮಾಗೆ ಪ್ರಮೋಟ್ ಮಾಡ್ತಿರೋದಕ್ಕೆ ಇದನ್ನ ಆರ್ಗನೈಸ್ ಮಾಡಿದ Manu, Manu thanks Manu, love you Manu, thank you, thank you. ಎಲ್ಲರೂ ಸಿನಿಮಾ ನೋಡ್ತೀರಲ್ವಾ? ಪಕ್ಕ ವೆಯ್ಟ್ ಮಾಡ್ತಾ ಇರ್ತಾಮ, ನೀವು ಪ್ರಾಮಿಸ್ ಮಾಡಿದ್ದೀರಾ. ಈ ಕಡೆ ಬನ್ನಿ.
ಕಳಿಸ್ತೀವಿ, ನಿಮ್ದು ಹ್ಯಾಶ್ ಟ್ಯಾಗ್ ಕಳಿಸಿ.
ಅದು
ನಿಮ್ದು ಹ್ಯಾಶ್ ಟ್ಯಾಗ್ ನಮಗೆ ಕಳಿಸಿ, ನಾವು ಫಿಲಮಿಗೆ ಹೋಗ್ಬಿಟ್ಟು ಅಲ್ಲಿಂದ ಫೋಟೋ ಇದು ಮಾಡ್ತೀವಿ ನಿಮಗೆ.
ಸರ್ ಸ್ವಲ್ಪ ಸೈಡ್ ಸರ್.
ನಾನು ಖಂಡಿತ ಟ್ವೆಂಟಿ ಟೂ ನವೆಂಬರ್ ಯಾವುದೇ ಮೂವಿ ಇದು ಯಾವುದೇ ಥಿಯೇಟರ್ ಆಗಿರ್ಬೋದು, ನಾನು ಹೋಗಿ ಖಂಡಿತವಾಗ್ಲೂ ಫಿಲಮ್ ನೋಡೇ ನೋಡ್ತೀನಿ.
Thank you, thank you sir. ನೀವು thank you, thank you so much.
So usually ಏನಂದ್ರೆ ಬ್ಯಾಕ್ ಗ್ರೌಂಡ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಎಲ್ಲೂ ನಮ್ಮನ್ನ ಝೀರೋ ತರ ನೋಡ್ತಾ ಇರ್ತಾರೆ. ಆ ಝೀರೋ ನಮ್ಮನ್ನ ಹಿಂದೆ ಹಾಕಿದಾಗ ವ್ಯಾಲ್ಯೂ ಬರಲ್ಲ. ಒಂದ್ರ ಪಕ್ಕ ಝೀರೋ ಮುಂದಕ್ಕೆ ಬಂದಾಗ ಆಡಿಯನ್ಸ್ ಆಗ್ತಾರೆ. ಅಲ್ಲಿಂದ ಸೊನ್ನೆಗಳು ಆಡ್ ಆಗ್ತಾ ಆಡ್ ಆಗ್ತಾ ಒಂದು ವ್ಯಾಲ್ಯೂ ಕ್ರಿಯೇಟ್ ಆಗುತ್ತೆ. ಪ್ರತಿ ಆಡಿಯನ್ಸ್ ಒಂದೊಂದು ಮುತ್ತುಗಳು. ಅವ್ರು ನಮ್ಗೆ ಈ ಸತಿ ನಿಜವಾಗ್ಲೂ ಪ್ರೀತಿ ಒಂದು ಅಪ್ಪಿಗೆ ಕೊಡ್ತಾರೆ. ಈ ಇಪ್ಪತ್ತೆರಡು ನಮ್ದೇ ಕನ್ನಡ ರಾಜ್ಯೋತ್ಸವ ತಿಂಗಳಲ್ಲೇ ಬಿಡ್ತಾ ಇದೀವಿ. ಕನ್ನಡ ಸಿನಿಮಾ ಗತ್ತು ತಾಕತ್ತು ಈ ಸತಿ ತೋರಿಸ್ತೀವಿ. ನವೆಂಬರ್ ಇಪ್ಪತ್ತೆರಡು ನಮ್ದೇ ಕನ್ನಡ ಕನ್ನಡ ರಾಜ್ಯೋತ್ಸವ ಒಂದಕ್ಕೆಲ್ಲ ವರ್ಷ ಪೂರ್ತಿ ಆಚರಣೆ ಮಾಡ್ತಾ ಇರ್ತೀವಿ. ಇವತ್ತು ಆಟೋದವರು ಫಸ್ಟ್ ಆಫ್ ಆಲ್ ಹೇಳಲೇಬೇಕು, ಶಂಕರಣ್ಣ ತೀರೋಗ್ ಎಷ್ಟೋ ಕಾಲ ಆದ್ರೂ ಅವ್ರ ಹೆಸರನ್ನ ಜೀವಂತವಾಗಿ ಉಳಿಸ್ಕೊಂಡ್ ಬಂದಿರೋದು ಆಟೋದವರು. ಸಿನಿಮಾಗಳನ್ನ ಉಳಿಸ್ತಾ ಇರೋದು ಆಟೋದವ್ರು. ಎಷ್ಟೋ ಜನ ನಾನು ಸುಮ್ಮನೆ ಇವಾಗ ಇಲ್ಲಿ ನಾವು ಸಿಕ್ಕಿದೀವಿ ಅಂತ ಹೇಳ್ತಾ ಇಲ್ಲ. ನಾನು ಕಾಲೇಜ್ ಬಂಕ್ ಹೊಡೆದು ಹೋಗ್ತಾ ಇದ್ನಲ್ವಾ, ಯಾವುದೇ ಶೋ ಇರ್ಲಿ, ಒಂದು ಆಟೋದವ್ರು ಏನಂತಂದ್ರೆ ಅವರು ಪಾಪ ಒಂದ್ ಕೆಲಸ ಬಿಡುವು ಮಾಡ್ಕೊಂಡು ಕನ್ನಡ ಸಿನಿಮಾ ನೋಡ್ತಾರೆ. ಕನ್ನಡ ಉಳಿಸ್ತಾ ಇರೋದು ಬೆಳೆಸ್ತಾ ಇರೋದು ತುಂಬಾ ದೊಡ್ಡವರು ಅಂತಾರೆ, ಬಟ್ ನಿಜವಾಗ್ಲೂ ಬೆಳೆಸ್ತಾ ಇರೋದು ಆಟೋದವರು ಎಲ್ಲ ಈ ನಮ್ ತರ ಮಿಡಲ್ ಕ್ಲಾಸ್ ಜನಗಳೇ. ಅಂಡ್ thank you. ಇಪ್ಪತ್ತೆರಡಕ್ಕೆ ಸಿನಿಮಾ ನೋಡಿ. ಸುಮ್ನೆ ಯಾವ್ದೋ ಒಂದು ಸಿನಿಮಾ ಪ್ರಮೋಷನ್ ಬಂದಿದೀವಿ, ಆಟೋ ಇಂದ ಸ್ಟಿಕ್ಕರ್ ಅಂಟಿಸಿದೀವಿ, ಮಾತಾಡ್ತಾ ಇದೀವಿ ಅಂತಲ್ಲ. ನಾನು ಅವಾಗ್ಲೇ ಸುಮ್ನೆ ಹೇಳಿಲ್ಲ, ಮನ್ಸಲ್ಲೂ ಸ್ಟಿಕ್ಕರ್ ಅಂಟಿಸ್ತೀವಿ. ಒಳ್ಳೆ ಸಿನಿಮಾ ನವೆಂಬರ್ ಇಪ್ಪತ್ತೆರಡಕ್ಕೆ ಮಿಸ್ ಮಾಡದೆ ಬನ್ನಿ. Thank you, love you, thank you.
Check. ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಆರ್ ಜೆ ವಿಕ್ಕಿ ಅಂತ. ಆ, ಹೊಸ ಪ್ರತಿಭೆಗಳಿಗೆ ಬೆನ್ ತಟ್ಟಬೇಕು, ಪ್ರೋತ್ಸಾಹ ಮಾಡ್ಬೇಕಂದ್ರೆ ನಮ್ಮ ಡಾರ್ಲಿಂಗ್ ಅನೀಶ್ ಅವರ ಜೊತೆಗೆ ಕೆಲಸ ಮಾಡಿದ್ರೆ ಗೊತ್ತಾಗುತ್ತೆ. ಇನ್ಫ್ಯಾಕ್ಟ್ ಯಾರೇ ಹೊಸ ಪ್ರತಿಭೆಗಳಾಗಲಿ, ನನ್ನ ಜೊತೆಲಿ ನಿನ್ನ ನನ್ನ ಸಹಪಾಠಿ, ನನ್ನ ಕಲೀಗ್ ಬಾಪ ಚೆನ್ನಾಗಿ ಕೆಲಸ ಮಾಡೋಣ ಅಂತ ಹೇಳಿ ಕೆಲಸನ ಹೇಳ್ಕೊಟ್ಟು ಜೊತೆಲಿ ಕೂರಿಸ್ಕೊಂಡು ಊಟ ಮಾಡಿ, ನಾವು ಆರ್ ಜೆ ಕೆಲಸ ಮಾಡ್ಬೇಕಾದ್ರೆ ಎರಡೂ ಕೆಲಸ ಮಾಡ್ಕೊಳ್ಳೋದಕ್ಕೆ ಮ್ಯಾನೇಜ್ ಮ್ಯಾನೇಜ್ ಮಾಡಿ. Thank you sir, thank you so much, you such a sweetheart. Of course my producers Bhuji ಅಣ್ಣ ಆಗಲಿ, ನಮ್ಮ ಆ, ಪ್ರಶಾಂತ್ ಅಣ್ಣ ಆಗಲಿ, ಮರೆಯೋಕ್ಕಾಗುತ್ತಾ ಅನ್ನದಾತ ಪ್ರಭುಗಳು. ಸೊ ಹೊಸ ಪ್ರತಿ ಪ್ರತಿ ಸಿನಿಮಾ ಮಾಡೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ ಹೊಸ ತಂಡ ಪರಿಚಯ ಆಗುತ್ತೆ. ಆ ಹೊಸ ತಂಡ ಪರಿಚಯ ಆದ್ಮೇಲೆ ಆ ತಂಡದ ಜೊತೆ ಜೀವನವಿಡೀ ಜರ್ನಿ ಮಾಡಬೇಕು ಅಂದ್ರೆ ಒಂದು ಒಳ್ಳೆ ಒಂದು ಒಳ್ಳೆ ಇಂಪ್ಯಾಕ್ಟ್ ಮಾಡಬೇಕು. ಆ ಇಂಪ್ಯಾಕ್ಟ್ ಆಗಿದೆ, ಒಳ್ಳೆ ಗೆಳೆಯ ಗೌರವ ಸಿಕ್ಕಿದ್ದಾನೆ. ಅಫ್ಕೋರ್ಸ್ ನಿಮಗೆಲ್ಲ ಗೊತ್ತೇ ಇದೆ ಇವ್ರ ಪ್ರತಿಭೆ. ಸೊ ಇವ್ರದ್ದು ಇವ್ರದ್ದು ನಮ್ದು ಕಾಂಬಿನೇಷನ್ ಅನೀಶ್ ಅವ್ರ ಜೊತೆಗೆ ಅದ್ಭುತವಾಗಿದೆ. ಥಿಯೇಟ್ರಲ್ಲಿ ನವೆಂಬರ್ ಇಪ್ಪತ್ತ ಎರಡನೇ ತಾರೀಕು ನೋಡ್ಲೇಬೇಕು. ಮನೆ ಮನೆಗಳಲ್ಲಿ ವಲ್ಗಾರಿಟಿ ಅಶ್ಲೀಲತೆ ಇಲ್ಲ, ಫ್ಯಾಮಿಲಿ ಸಮೇತ ಬನ್ನಿ, ಸಣ್ಣವ್ರಿಂದ ದೊಡ್ಡವ್ರ ತನಕ ಅಭಿಷೇಕ್ ರವರ ಚಿತ್ರ ಇದು. Thank you so much.
ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಬಂದಿರೋರ್ಗೆ ಎಲ್ಲರಿಗೂ ಧನ್ಯವಾದಗಳು, ಆಟೋದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ತುಂಬ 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 thanks. ನಮ್ಮ ಶಾರ್ಟ್ ಫಿಲಮ್ಸ್ಗಳೆಲ್ಲ ನೋಡಿದ್ದೀನಿ ಅಂತ ಹೇಳ್ತಾ ಇದ್ರಿ, ತುಂಬ ಖುಷಿಯಿಂದ ಎಲ್ಲರೂ ನೋಡಿದ್ದೀರಾ, ಎಲ್ಲರೂ ಪ್ರೀತಿಯಿಂದ ಹೇಳ್ತಾ ಇದ್ದೀರಾ. ಸೊ ಅದೇ ಮನರಂಜನೆ ನಿಮಗೆ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನಾನು ತುಂಬ ಸ್ಯಾಟಿಸ್ಫೈ ಆಗಿ ಮಾಡಿರುವಂಥ ಸಿನಿಮಾ ಇದು. ನನ್ನ ಜೀವನದಲ್ಲಿ ಒಂದು ಸಿನಿಮಾ ಇಂಡಸ್ಟ್ರಿಲಿ ಒಂದು ಸ್ಟಾರ್ಟ್ ಆಗೋ ಜರ್ನಿ ಸ್ಟಾರ್ಟ್ ಆಗುವಂಥ ಸಿನಿಮಾ ಇದ್ರ ಇದರಿಂದ ಆರಂಭ. ಸೊ ದಯವಿಟ್ಟು ಎಲ್ಲರೂ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರಲಿ. ಜಾಸ್ತಿ ಸಿನಿಮಾ ರಿಲೀಸ್ ಆಗೋರು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡ್ತೀನಿ. ಯಾಕೆ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಸಿನಿಮಾ ಮೇಲೆ ಖಂಡಿತ ಇದೆ. ಒಂದ್ ಡೈಲಾಗ್ ಹೇಳ್ಬಿಡ್ತೀನಿ ಆಯ್ತಾ? ಹಲೋ, ಸೀರಿಯಲ್ ಕೊಡ್ತಾಳೆ, ನಾನು ಕುಡಿಯೋದ್ ಬಿಡ್ತೀನಿ, ನೀನ್ ಮೇಕಪ್ ಹಾಕೋದ್ ಬಿಡ್ತೀಯಾ? Thank you, thank you ಅಣ್ಣ, thank you very much. ಹಾ, ಇನ್ನೊಂದ್ಸಲ ಹೇಳ. ಹಲೋ, ಸೀರಿಯಲ್ ಕೊಡ್ತಾಳೆ, ನಾನು ಕುಡಿಯೋದ್ ಬಿಡ್ತೀನಿ, ನೀನ್ ಮೇಕಪ್ ಹಾಕೋದ್ ಬಿಡ್ತೀಯಾ? ಬಿಡಲ್ಲ.
ನಮಸ್ಕಾರ. ಕಾರ್ಯಕ್ರಮ ತುಂಬ ಚೆನ್ನಾಗಿ ನೆರವೇರಿಸ್ಕೊಟ್ರಿ. ಇದೇ ತಿಂಗಳು ಎಲ್ಲರೂ ಹೇಳಿದ್ದಾರೆ ನವೆಂಬರ್ ಇಪ್ಪತ್ತೆರಡಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ. ಆದರೆ ನಮ್ಮ ತಂಡದಿಂದ ನಿಮ್ಗೊಂದು ಸುವರ್ಣ ಅವಕಾಶ, ನೈಂಟಿ ನೈನ್ ರುಪೀಸ್ಗೆ ನಾವು ಚಿತ್ರದ ಟಿಕೆಟನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರ ನೋಡಿ. ಫಸ್ಟ್ ತ್ರೀ ಡೇಸ್ ಮಾತ್ರ ಇದಿರುತ್ತೆ, ನೈಂಟಿ ನೈನ್ ರುಪೀಸು. ಎಲ್ಲರೂ ಮರಿದಿರಾ, ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಥಿಯೇಟ್ರಿಗೆ ಬನ್ನಿ, ಅಲ್ಲಿ ಸಿಗೋಣ. Thank you.
ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲರೂ ಮಾತಾಡಿದೀವಿ ತಂಡದಲ್ಲಿ. ಸೊ ನಿಮ್ಮೆಲ್ಲರ ಒಂದು ಆಗಮನದ ನಿರೀಕ್ಷೆ, ಅದು ನಿಮ್ಮ ಫ್ಯಾಮಿಲಿ ಜೊತೆ ಕಾಯ್ತಾ ಇದ್ದೀವಿ. ನವೆಂಬರ್ ಇಪ್ಪತ್ತೆರಡಕ್ಕೆ ಸಿಗೋಣ ಥಿಯೇಟ್ರಲ್ಲಿ. Thank you.